ಹಾಯ್, ಹಲೋ, ನಮಸ್ಕಾರ. Lucky vanja ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಬಂದು ಹಸಿರು ಮೆಣಸಿನ್ಕಾಯಿ ಚಟ್ನಿ ಹೇಗೆ ಮಾಡ್ಕೊಳ್ಳೋದು. ಇದಕ್ಕೆ ಗೊಡ್ಗಾರ ಅಂತ ಕೂಡ ಹೇಳ್ತಾರೆ, ಹಸಿರು ಮೆಣಸಿನ್ಕಾಯಿ ಚಟ್ನಿ ಅಂತ ಹೇಳ್ತಾರೆ. ಮತ್ತು ನಾನು ಇಲ್ಲಿ ಹಣ್ಣಾಗಿರೋ ಮೆಣಸಿನ್ಕಾಯಿ ಮತ್ತು ಹಸಿರು ಮೆಣಸಿನ್ಕಾಯಿ ಎರಡೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈ ಎರಡೂ ಹಾಕ್ಕೊಂಡು ಒಂದು ಅರ್ಧ ಕೆ ಜಿಯಷ್ಟು ವಾಶ್ ಮಾಡಿಕೊಂಡು ತೊಟ್ಟು ತೆಗೆದು ನೀಟಾಗಿ ಇಟ್ಕೊಂಡಿದ್ದೀನಿ. ಮತ್ತು ಅದಕ್ಕೆ ನಾಲ್ಕು ಬೆಳ್ಳುಳ್ಳಿ ಗೆಡ್ಡೆಗಳನ್ನು ಸುಲಿದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಜೀರಿಗೆ ಮೂರು ಸ್ಪೂನ್ ಜೀರಿಗೆ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಮೆಣಸು, ನಿಮಗೆ ಮೆಣಸಿನ್ಕಾಯಿ ಖಾರ ಇದ್ದರೆ ಮೆಣಸು ಬೇಡ, ಏಕೆಂದರೆ ಮೆಣಸು ಹಾಕಿದ್ರೆ ಎಕ್ಸ್ಟ್ರಾರ್ಡಿನರಿ ಟೇಸ್ಟ್ ಕೊಡುತ್ತೆ ಚೇ ಇದು ಖಾರ, ಅದಕ್ಕೋಸ್ಕರ ಉಪ್ಪು ರುಚಿಗೆ ತಕ್ಕಷ್ಟು. ಮತ್ತು ಒಗ್ಗರಣೆಗೆ ಎಣ್ಣೆ ಎಷ್ಟು ಬೇಕಾಗುತ್ತೆ ಎಣ್ಣೆ ಹಾಕ್ಕೊಳ್ಳಿ. ಮತ್ತು ಹುಣಸೆಹಣ್ಣು ಒಂದು ದಪ್ಪ ಇಡಿಲಿ ಒಂದು ಇಡೀ ಹುಣಸೆಹಣ್ಣು ಬೇಕಾಗುತ್ತೆ. ಇದು ಸಾಲ್ಟೇಜ್ ಆದರೆ ಇನ್ನೂ ಸ್ವಲ್ಪ ಹಾಕ್ಕೊಳ್ಬೇಕಾಗುತ್ತೆ ಹುಣಸೆಹಣ್ಣು. ಅದಾದಮೇಲೆ ನಿಮಗೆ ಎಣ್ಣೆ, ಒಗ್ಗರಣೆಗೆ ಎಣ್ಣೆ, ಕರ್ಬೇವಿನ ಸೊಪ್ಪು ಮತ್ತು ಸಾಸಿವೆ, ಇಂಗು ಇಷ್ಟು ಕರ್ಬೇ ಇದಕ್ಕೆ ಒಗ್ಗರಣೆಗೆ ಬೇಕಾಗುತ್ತೆ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಬೇಕು, ಒಂದು ನೂರು ಗ್ರಾಮು ನೂರೈವತ್ತು ಗ್ರಾಮ್ ಎಣ್ಣೆನೇ ಬೇಕಾಗುತ್ತೆ ಒಗ್ಗರಣೆಗೆ. ಇವಾಗ ನಾನು ಇದು ಮಿಕ್ಸಿ ಜಾರಿಗೆ ಈ ಮೆಣಸಿನ್ಕಾಯಿನ ಹಾಕ್ಕೊಂಡು ಇದಕ್ಕೆ ಇಟ್ಕೊಂಡಿರೋ ಅಂಥ ಇಂಗ್ರೀಡಿಯೆಂಟ್ಸನ್ನೆಲ್ಲ ಸೇರಿಸ್ಕೊಂಡು ರುಬ್ಕೊಳ್ತೀನಿ. ಇದೆಲ್ಲ ಸೇರಿಸ್ಕೊಂಡು ಜೀರಿಗೆ, ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ, ಅದಾದಮೇಲೆ ಮೆಣಸು ಸ್ವಲ್ಪ ನೋಡಿ ಹಾಕ್ಕೊಳ್ಳಿ. ಮೆಣಸು ಆಪ್ಷನಲ್ಲು, ಬೇಕಂದ್ರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಅದಾದಮೇಲೆ ಹುಣಸೆಹಣ್ಣು, ಹುಣಸೆಹಣ್ಣು ಇನ್ನೂ ಬೇಕಾಗುತ್ತೆ, ಟೇಸ್ಟ್ ನೋಡಿಕೊಂಡು ಆಮೇಲೆ ಹಾಕ್ಕೊಳ್ಳಿ. ಉಪ್ಪು ಉಪ್ಪು ಕೂಡ ಬೇಕಾಗುತ್ತೆ, ಏಕೆಂದರೆ ಅರ್ಧ ಕೆ ಜಿ ಮೆಣಸಿನ್ಕಾಯಿ ಇರೋದ್ರಿಂದ ಉಪ್ಪು ಇನ್ನೂ ಬೇಕಾಗುತ್ತೆ, ಇಷ್ಟೇ ಕ್ವಾಂಟಿಟಿ ಉಪ್ಪು ಬೇಕಾಗುತ್ತೆ. ಇದನ್ನೆಲ್ಲ ಹಾಕ್ಕೊಂಡು ನೀರು ಎಷ್ಟು ಬೇಕಾಗುತ್ತೋ ಅಷ್ಟು ಹಾಕ್ಕೊಂಡು ಇದನ್ನು ಪೇಸ್ಟ್ ಮಾಡ್ಕೊಳ್ಬೇಕು. ಅಂದರೆ ಫೈನ್ ಪೇಸ್ಟ್ ಮಾಡಬೇಡಿ, ತರಿ ತರಿಯಾಗೇ ಮಾಡ್ಕೊಳ್ಳಿ. ಫೈನ್ ಪೇಸ್ಟ್ ಮಾಡಿದ್ರೆ ರುಚಿ ಆಗಲ್ಲ ಮತ್ತು ತಿನ್ನೋದಕ್ಕೂ ಚೆನ್ನಾಗಾಗಲ್ಲ. ತರಿ ತರಿಯಾಗಿದ್ದರೆ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ ಮತ್ತು ರುಚಿಯೂ ಜಾಸ್ತಿ ಇರುತ್ತೆ. ಈ ಥರ ತರಿ ತರಿಯಾಗೇ ಮಾಡ್ಕೊಳ್ಳಿ. ಈಗ ಇದೆಲ್ಲ ಒಂದ್ಸಲಿ ಆದಮೇಲೆ ಇನ್ನೊಂದು ಸಲ ಇನ್ನೊಂದು ಟ್ರಿಪ್ ಹಾಕ್ಕೊಳ್ಬೇಕಾಗತ್ತೆ. ಇನ್ನೊಂದು ಟ್ರಿಪ್ಪಿಗೆ ಇನ್ನೂ ಒಂದು ಕಾಲು ಕೆ ಜಿಯಷ್ಟು ಮೆಣಸಿನ್ಕಾಯಿ ಇದೆ, ಅಷ್ಟನ್ನು ಕೂಡ ಹಾಕ್ಕೊಳ್ಬೇಕು. ಅದನ್ನು ಹಾಕ್ಕೊಂಡು ಇನ್ನೊಂದು ಸಲ ರುಬ್ಕೊಂಡಾದಮೇಲೆ ಅಷ್ಟೇ ನೀರು ಹಾಕ್ಕೊಳ್ಳಿ. ಫಸ್ಟೇ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಾಗಿದೆ, ಇವಾಗೇನು ಇಂಗ್ರೀಡಿಯೆಂಟ್ಸ್ ಹಾಕೋದಿಲ್ಲ. ಇವಾಗ ನೀರು ಎಷ್ಟು ಬೇಕಾಗುತ್ತೋ ಅಷ್ಟು ಹಾಕ್ಕೊಂಡು ರುಬ್ಕೊಂಡು ಎಲ್ಲ ಒಟ್ಟಿಗೆ ಹಾಕಿ ಮಿಕ್ಸ್ ಮಾಡಿಕೊಂಡು ಟೇಸ್ಟ್ ನೋಡ್ಕೊಳ್ಬೇಕಾಗತ್ತೆ. ಈಗೆಲ್ಲದು ರುಬ್ಬಿದ್ದಾಗಿದೆ.
ಇವಾಗ ಒಂದು ಬಾಣಲಿ ಇಟ್ಕೊಳ್ಬೇಕಾಗತ್ತೆ. ನೋಡಿ, ರುಬ್ಬಿ ಇದು ರುಬ್ಬಿದ್ದಾಯಿತು. ಇವಾಗ ಎಲ್ಲನೂ ಒಟ್ಟಿಗೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಬೇಕಾದ್ರೆ ಉಪ್ಪು ಖಾರ ಎಲ್ಲ ಒಂದು ಕಡೆ ಸೆಟ್ ಆಗಬೇಕು ಅಂದರೆ ಇದನ್ನೇ ಇದರೊಳಗೆ ಮಿಕ್ಸಿ ಜಾರೊಳಗೆ ಹಾಕ್ಕೊಂಡು ಕೂಡ ಮಿಕ್ಸಿ ಮಾಡ್ಕೊಳ್ಬೋದು. ಇಷ್ಟು ತರಿ ತರಿಯಾಗಿರಲಿ, ತೀರ ನುಣ್ಣು ನುಣ್ಣಗೆ ಮಾಡ್ಕೊಳ್ಳೋಕೆ ಹೋಗಬೇಡಿ. ಅಬ್ವಿಯಸ್ಲಿ ಇದು ಟೇಸ್ಟ್ ಬರುತ್ತೆ. ಹೀಗೆ ಒಂಚೂರು ಟೇಸ್ಟ್ ನೋಡ್ಕೊಳ್ಳಿ ಫಸ್ಟು ಹೇಗಿದೆ ಅಂತೇಳ್ಬಿಟ್ಟು. ಇನ್ನೂ ಉಪ್ಪು ಬೇಕಾಗುತ್ತೆ ನೋಡಿ, ಉಪ್ಪು ಬೇಕಾಗುತ್ತೆ, ಹುಣಸೆಹಣ್ಣು ಬೇಕಾಗುತ್ತೆ. ಹುಳಿ ಇದು ನೀರು ಹಾಕ್ಕೊಂಡು ಬೇಕಾದ್ರೆ ಇನ್ನೂ ಒಂದು ರೌಂಡು ಒಂದೆರಡು ರೌಂಡು ನೀವು ಮತ್ತೆ ರುಬ್ಕೊಳ್ಳಿ, ಒಟ್ಟಿಗೆ ಮಿಕ್ಸ್ ಆಗುತ್ತೆ. ಹಿಂಗೆ ಹಾಕ್ಕೊಂಡು ಒಂದೆರಡು ರೌಂಡು ನೀವು ರುಬ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ನಾನೊಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಒಂದು ನೂರರಿಂದ ನೂರೈವತ್ತು ಗ್ರಾಮ್ ಎಣ್ಣೆ ಹಾಕ್ಕೊಳ್ಬೇಕು. ಕಡಿಮೆ ಎಣ್ಣೆ ಸಾಕಾಗಲ್ಲ, ಜಾಸ್ತಿ ಎಣ್ಣೆ ಬೇಕಾಗುತ್ತೆ. ಯಾಕೆ ಅಂದರೆ ಇದು ಖಾರ ಜಾಸ್ತಿ ಇರುತ್ತೆ ಅಲ್ವಾ, ಹಂಗಾಗಿ ಎಣ್ಣೆನೂ ಜಾಸ್ತಿ ಬೇಕು. ಈ ಬಾಣಲಿ ಕಾಯ್ದಾದ ಮೇಲೇ ನೀವು ಎಣ್ಣೆ ಕಾಯ್ದಿದೆ ಅಂತ ಗೊತ್ತಾದಾಗ ಕನ್ಫರ್ಮ್ ಮಾಡ್ಕೊಳ್ಳಿ. ಆಮೇಲೆ ನೀವು ಸಾಸಿವೆ ಸಾಸಿವೆ ಹಾಕ್ಕೊಳ್ಳಿ. ಈ ಸಾಸಿವೆ ಚಟಪಟ ಅಂತ ಸಿಡಿತಾ ಇರುತ್ತೆ. ಆವಾಗ ನೀವು ಅದ್ರ ಜೊತೆಗೆ ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೀರಲ್ವ ಇನ್ನೊಂದು ಗೆಡ್ಡೆನ, ಅದನ್ನು ಹಾಕ್ಕೊಳ್ಳಿ. ಇದು ನಾವು ತಿ ರೊಟ್ಟಿ ತಿನ್ನುವಾಗಲಿ ಅನ್ನಕ್ಕೆ ಕಲಿಸ್ಕೊಂಡು ತಿನ್ನುವಾಗಲಿ ರುಚಿ ಚೆನ್ನಾಗಿರುತ್ತೆ, ತುಂಬಾ ರುಚಿ ಕೊಡುತ್ತೆ ಬೆಳ್ಳುಳ್ಳಿ. ಅಂದರೆ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ಅದಾದಮೇಲೆ ನೀವು ಸಾ ಒಂದು ಇದು ಏನು ಹೇಳ್ತಾರೆ, ಜೀರಿಗೆನ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕಿ, ಆಮೇಲೆ ಕರ್ಬೇವಿನ ಸಕ್ ಸೊಪ್ಪು ಹಾಕಿದ್ದೀನಿ ನಾನು. ಇಲ್ಲೇ ಆರುತ್ತೆ ಅಂತ ಅದು ಮುಚ್ಚಿದ್ದೀನಿ ಅಷ್ಟೇ, ಎಲ್ಲ ಕಡೆ ಸಿಡಿಯುತ್ತೆ ಅನ್ನೋ ಕಾರಣಕ್ಕೆ ಮುಚ್ಚಿದ್ದೆ, ಮತ್ತಿನ್ನೇನೂ ಇಲ್ಲ ಅದ್ರ ಬಗ್ಗೆ. ಹೀಗೆ ಚೆನ್ನಾಗಿ ನೋಡಿ ಕಾದ್ಮೇಲೆ ನೀವು ಇಂಗು ಬೇಕು ಅಂದರೆ ಆಪ್ಷನಲ್ಲು ಹಾಕ್ಕೊಳ್ಬೋದು. ನಾನಿಲ್ಲಿ ಹಿಂಗೆ ಹಾಕಿಲ್ಲ, ನೀವು ಹಿಂಗೆ ಬೇಕಂದರೆ ಹಾಕ್ಕೊಳ್ಬೋದು. ಇವಾಗ ಈ ಕಾ ರುಬ್ಬಿರೋ ಅಂಥ ಖಾರನ ಅದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ನೀರು ಬೇಕು ಅಂದರೆ ನೀರು ಹಾಕ್ಕೊಳ್ಳಿ, ನೀರು ಹಾಕ್ಕೊಂಡೇ ಫ್ರೈ ಮಾಡ್ಕೊಳ್ಳಿ. ನೀರು ಬೇಡ ಇದರಲ್ಲೇ ಸಾಕು ಅನ್ನೋಂಗಿದ್ರೆ ಇದನ್ನೇ ಫ್ರೈ ಮಾಡ್ಕೊಳ್ಬೋದು. ಈ ಕಲ್ಲರ್ ಈ ರೀತಿ ಇರೋದು ಬ್ರೌನ್ ಕಲರಿಗೆ ಬರುತ್ತೆ ಫ್ರೈ ಆದಮೇಲೆ. ಆವಾಗ ತುಂಬಾ ಖಾರ ರೆಡಿಯಾಗಿದೆ ಅಂತಲೇ ಅಲ್ಲಿಗೆ ಅರ್ಥ. ಈ ಹಸಿರು ಕಲರ್ ಕಾಣಿಸ್ತಾ ಇದೆಯಲ್ಲ, ಇದೆಲ್ಲ ಕೂಡ ಬ್ರೌನ್ ಕಲರಿಗೆ ಬರುತ್ತೆ.
ಯಾರೆಲ್ಲ ನನ್ನ ಚಾನಲ್ಲು ನೋಡ್ತಾ ಇದ್ದೀರೋ, ಈ ವಿಡಿಯೋ ನೋಡ್ತಾ ಇದ್ದೀರೋ, ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿ. ನೋಡಿ ಆದಮೇಲೆ ನೀವು ನನ್ನ ಚಾನಲ್ಗೆ subscribe ಮಾಡಿ, ಹಾಗೆ ಒಂದು ಲೈಕ್ ಕೊಡಿ. ನಿಮ್ಮ ಕಮೆಂಟ್ಸಲ್ಲಿ ಹೇಗಿತ್ತು ಅಂತೇಳಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ತುಂಬಾ ರುಚಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಬಿಸಿ ಅನ್ನದ ಜೊತೆಗೆ ತುಪ್ಪ ಹಾಕ್ಕೊಂಡು ಬ್ಯಾಟಿಂಗ್ ಮಾಡೋಕ್ಕಂತೂ ಸೂಪರ್ ಕಾಂಬಿನೇಷನ್ನು. ಬಾಯಲ್ಲಿ ನೀರು ಬರುತ್ತೆ ನೆನ್ಕೊಂಡ್ರೆ, ಅಷ್ಟು ಚೆನ್ನಾಗಿರುತ್ತೆ. ಮತ್ತು ಬಿಸಿ ರೊಟ್ಟಿ ಜೊತೆಗೂ ತುಂಬಾ ಚೆನ್ನಾಗಿರುತ್ತೆ. ರೊಟ್ಟಿ ಜೊತೆಗೆ, ದೋಸೆ ಜೊತೆಗೆ, ಎಕ್ಸ್ಪೆಷಲಿ ಜೋ ದೋಸೆ ಜೊತೆಗಂತೂ ಇನ್ನೂ ಚೆಂದ. ಅಬ್ವಿಯಸ್ಲಿ ತುಂಬಾ ಚೆನ್ನಾಗಿರುತ್ತೆ. ಬಟ್ ನೀವು ಇದನ್ನು ಮಾಡಿ ಇಟ್ಕೊಂಬಿಟ್ರೆ ಒಂದು ವರ್ಷದವರೆಗೂ ತಲೆನೋವೇ ಇಲ್ಲ. ಒಂದೆರಡು ಮೂರು ದಿನ ಹೊರಗಡೆ ಇಟ್ಕೊಳ್ಳಿ, ಆಮೇಲೆ ನೀವು ಫ್ರಿಜ್ಜಲ್ಲಿ ಇಟ್ಕೊಳ್ಳಿ. ಫ್ರಿಜ್ಜಲ್ಲಿ ಇಟ್ಕೊಂಡು ನಿಮ್ಗೆ ಯಾವಾಗ ಬೇಕಾವಾಗ ಒಂದು ಅರ್ಧ ಗಂಟೆ ಮುಂಚೆ ತಕ್ಕೊಂಡು ನೀವು ನಿಮ್ಮ ತಿನ್ನೋ ಫುಡ್ಡು ಜೊತೆಗೆ ಇದನ್ನು ಮಿಕ್ಸ್ ಮಾಡ್ಕೊಂಡು ತಿನ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.